ಆಸ್ತಿಕ ಸಜ್ಜನರೇ, ಇದು Kshema Marga. ಈಗ ನಾವೆಲ್ಲ ಪಿತೃಪಕ್ಷದಲ್ಲಿ ಇದ್ದೇವೆ. ಅವಶ್ಯವಾಗಿ ಮನುಷ್ಯ ತನ್ನ ಹಿರಿಯರ, ಮೃತ ಹಿರಿಯರ ಶ್ರಾದ್ದವನ್ನು ಮಾಡಲೇಬೇಕು ಮತ್ತು ತನ್ನ ಕುಟುಂಬದಲ್ಲಿ ಮೃತರಾದಂಥ ಎಲ್ಲರ ಕುರಿತು ತರ್ಪಣವನ್ನು ಕೊಡುವುದು ಅಗತ್ಯ. ಅದರಿಂದ ನಮಗೆ ಇಹದಲ್ಲಿ ಮತ್ತು ಪರದಲ್ಲಿ ಕಲ್ಯಾಣ ಶ್ರೇಯಸ್ಸು ಉಂಟಾಗುತ್ತದೆ ಅನ್ನುವುದು ಹಿರಿಯರ ಅಂಬೋಣ. ಅದರಲ್ಲಿ ನಂಬಿಕೆ ಮತ್ತು ಶ್ರದ್ಧೆ ಇದ್ದವರು ಅವಶ್ಯವಾಗಿ ಪಿತೃಪಕ್ಷದಲ್ಲಿ ಮೃತ ಆತ್ಮಗಳಿಗೆ ಶ್ರಾದ್ದವನ್ನು ಮತ್ತು ತರ್ಪಣವನ್ನು ಕೊಡುವುದು ಹೇಗೆ ಅಂಥೇಳಿ ತಿಳ್ಕೊಳ್ತಕ್ಕಂಥ ಕುತೂಹಲ ಇತ್ತು ಅಂತ ಹೇಳಿದರೆ, ಮತ್ತು ನಮಗೆ ಯಾವುದೇ ಪುರೋಹಿತರ ಸಂಪರ್ಕ ಇಲ್ಲ, ಆದ್ದರಿಂದ ನಮಗೆ ತಿಳಿದ ಮಟ್ಟಿಗೆ ನಾವು ಮಾಡ್ತೀವಿ ಅಂದರೆ ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ದ ಅಂತೆ. ಆದ್ದರಿಂದ ಇದನ್ನು ಅವಶ್ಯವಾಗಿ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಮನೆಯೊಳಗೆ ಕಚ್ಚಾಡ್ತಕ್ಕಂಥ ವಾತಾವರಣ ಇರಬಾರ್ದು, ಅಶಾಂತಿ ಇರಬಾರ್ದು, ಶಾಂತಿಯಿಂದ ಎಲ್ಲರೂ ಸಮಾಧಾನದಿಂದ ಜೀವನ ನಡೆಸಬೇಕು ಅಂತ ಹೇಳಿದರೆ ಈ ಪಿತೃ ಕಾರ್ಯಗಳು ಅವಶ್ಯವಾಗಿ ಸರಿಯಾಗಿ ನಡೆಯಬೇಕು ಅಂತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಕ್ಕಂಥ ವಾಕ್ಯ. ಯೋ ವೈ ಶ್ರಾದ್ದಂ ನರಃ ಕುರ್ಯಾತ್ ಏಕಸ್ಮಿನ್ನಪಿ ವಾಸರೆ ತಸ್ಯ ಸಂವತ್ಸರಂ ಯಾವತ್ ಸಂತೃಪ್ತಾಃ ಪಿತರೋ ಧ್ರುವಂ. ಈ ಪಿಂಡ ಪ್ರದಾನಪೂರ್ವಕ ಶ್ರಾದ್ದವನ್ನು ಅವಶ್ಯವಾಗಿ ಅವರು ಸತ್ತಂಥ ತಿಥಿಗಳಲ್ಲಿ ಮಾಡಲೇಬೇಕು. ಅಥವಾ ಪಂಚಮಿ, ಷಷ್ಠಿ, ಅಷ್ಟಮಿ, ದಶಮಿ, ಪಿತೃಭರಣಿ ಅಂಥೇಳಿ ಅಮಾವಾಸ್ಯೆ ಅಂತ ಈ ತಿಥಿಗಳಲ್ಲಿ ಯಾವುದಾದ್ರೂ ಒಂದು ದಿವಸ ಅದನ್ನು ಮಾಡಬಹುದು. ಮುತ್ತೈದೆಯರಾಗಿ ಮೃತರಾದವರಿಗೆ ಅವಿಧವಾ ನವಮಿ ಎಂದು ಮಾಡಬೇಕು. ಮತ್ತು ಕುಲದಲ್ಲಿ ಯಾರಾದರೂ ಸನ್ಯಾಸಿಗಳಾಗಿದ್ದರು ಅಂತಂದರೆ ಅವರ ತಿಥಿಯನ್ನು ಯತಿದ್ವಾದಶಿ ಎಂದು ಮಾಡಬೇಕು. ಇನ್ನು ಅಪಘಾತದಲ್ಲಿ ದುರ್ಮರಣವನ್ನು ಹೊಂದಿದವರ ಕುರಿತಾಗಿ ಶ್ರಾದ್ದವನ್ನು ಘಾತ ಚತುರ್ದಶಿ ಎಂದು ಮಾಡಬೇಕು. ಇನ್ನು ಮಹಾಲಯ ಅಮಾವಾಸ್ಯೆ ಆ ದಿವಸಂತೂ ಅವಶ್ಯವಾಗಿ ನಮ್ಮ ಎಲ್ಲ ಪಿತೃಗಳಿಗೆ ಪಿಂಡ ಪ್ರದಾನ ಶ್ರಾದ್ಧ ಮಾಡಲಿಕ್ಕೆ ಆಗದೇ ಹೋದ್ರೂ ತಿಲತರ್ಪಣವನ್ನು ಕೊಡಲಿಕ್ಕೆ ಬೇಕು.
ಆಷಾಢ್ಯಾದಿ ಪಂಚಮಾಪರಪಕ್ಷೇ ಭಾದ್ರಪದ ಕೃಷ್ಣಪಕ್ಷೇ ಅಮಾವಾಸ್ಯಾಯಾಂ ಪುಣ್ಯತಿಥೌ ಸರ್ವಪಿತ್ರಂತರ್ಗತ ಲಕ್ಷ್ಮೀ ಜನಾರ್ದನ ಪ್ರೇರಣೆಯ ಲಕ್ಷ್ಮೀ ಜನಾರ್ದನ ಪ್ರೀತ್ಯರ್ಥಂ ಪಿತೃ ಪಿತಾಮಹ ಪ್ರಪಿತಾಮಹಾನಾಂ ಈ ರೀತಿ ಸಂಕಲ್ಪದಲ್ಲಿ ಬರ್ತದೆ. ಅದನ್ನು ಹೇಳ್ಕೊಳ್ಳೋಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಮಾಡಬೇಕು ಅಂತಕ್ಕಂಥ ಮನಸ್ಸು ನಿಮಗಿದ್ದರೆ ಅವಶ್ಯವಾಗಿ ತಂದೆ, ಅಜ್ಜ, ಮುತ್ತಜ್ಜ, ಅವರ ಪತ್ನಿ, ಅವರ ಪತ್ನಿ, ಅವರ ಪತ್ನಿ, ಹೀಗೆಲ್ಲ ಏನಪ್ಪ ಅಂದ್ರೆ ಯಾರ್ಯಾರ್ದನ್ನು ನಾವು ಮಾಡಲೇಬೇಕು ಅನ್ನೋದನ್ನು ಈ ರೀತಿ ನಾವು ಹೇಳ್ಕೊಂಡು ಮಾಡಬಹುದು. ನಿರ್ಮಲವಾದಂಥ ಜಲದಲ್ಲಿ ಎರಡು ದರ್ಬೆ ಮತ್ತು ಎಳ್ಳನ್ನು ಹಿಡಿದುಕೊಂಡು ದಕ್ಷಿಣಕ್ಕೆ ನಾವು ಮುಖ ಮಾಡಿ ಕೂಡಬೇಕು, ಅದು ಅಗತ್ಯ. ಮತ್ತು ನಮ್ಮ ಈ ಜನಿವಾರ ಧಾರಣೆ ಮಾಡಿರ್ತೀವಲ್ಲ, ಅದು ಏನಪ್ಪ ಅಂತಂದ್ರೆ ಅಪಸವ್ಯ ಅಂತ ಏನು ಕರಿತೀವಿ, ಅಂದ್ರೆ ಉಪಯುಕ್ತ ಎಡಕ್ಕೆ ಇರಬೇಕು ಅನ್ನುವಂಥದ್ದು. ಹಾಕ್ಕೊಂಡು ಅಸ್ಮತ್ ಪಿತರಂ ಹೆಸರು ಹೇಳಿ ಕೇಳ್ರಿ, ಗೋತ್ರ ಹೇಳಿ ಕೇಳ್ರಿ. ವಸುರೂಪಂ ತದಂತರ್ಯಾಮಿ ಪ್ರದ್ಯುಮ್ನಂ ಸ್ವಧಾ ನಮಃ ತರ್ಪಯಾಮಿ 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 ಅಂಥೇಳಿ ಆ ತೋರು ಬೆರಳು ಮತ್ತು ಅಂಗುಷ್ಟದ ಮಧ್ಯದಿಂದ ತರ್ಪಣವನ್ನು ಮೂರು ಮೂರು ಬಾರಿ ಕೊಡ್ತಾ ಹೋಗಬೇಕು. ಅದಾದ ಮೇಲೆ ಅಸ್ಮತ್ ಪಿತಾಮಹಂ ಹೆಸರು ಹೇಳಿ ಕೇಳ್ರಿ, ಗೋತ್ರ ಹೇಳ್ಕೊಡ್ರಿ. ರುದ್ರರೂಪಂ ತದಂತರ್ಯಾಮಿ ಸಂಕರ್ಷಣಂ ಸ್ವಧಾ ನಮಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಅಜ್ಜಂದಾತು. ಇನ್ನು ಮುತ್ತಜ್ಜಂದು ಹೇಗಪ್ಪ? ಅಸ್ಮತ್ ಪ್ರಪಿತಾಮಹಂ ಹೆಸರು ಗೋತ್ರ ಆದಿತ್ಯ ರೂಪಂ ತದಂತರ್ಯಾಮಿ ವಾಸುದೇವಂ ಸುಧಾ ನಮಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಈ ರೀತಿಯಾಗಿ ಇನ್ನು ತಾಯಿ, ಆಮೇಲೆ ಆ ತಂದೆಯ ತಾಯಿ, ಆ ತಂದೆಯ ತಂದೆಯ ತಾಯಿ, ಸೌತಿ ತಾಯಿ ಇದ್ದರೆ ತಾಯಿಯ ತಂದೆ, ತಾಯಿಯ ತಂದೆಯ ತಂದೆ, ತಾಯಿಯ ತಂದೆಯ ತಂದೆಯ ತಂದೆ, ತಾಯಿಯ ತಾಯಿ, ತಾಯಿಯ ತಂದೆಯ ತಾಯಿ, ತಾಯಿಯ ತಂದೆಯ ತಂದೆಯ ತಾಯಿ, ಇನ್ನು ಹೆಂಡತಿ ಹೋಗಿದ್ದರೆ ಆ ಹೆಂಡತಿ, ಮಗ ಅಥವಾ ಸಹೋದರರ ಮಕ್ಕಳು, ಸಹೋದರ ಯಾರು ಹೋಗಿದ್ದರೆ ಅವರಿಗೆ, ಇನ್ನು ಸಹೋದರನ ಹೆಂಡತಿ ಹೋಗಿದ್ದರೆ, ಸಹೋದರನ ಮಕ್ಕಳು ಏನಾದರೂ ಹೋಗಿದ್ದರೆ ಅವರಿಗೆ, ತಂದೆಯ ಸಹೋದರರು ಅಂದರೆ ದೊಡ್ಡಪ್ಪ ಚಿಕ್ಕಪ್ಪ ಅವರು, ಅವರ ಪತ್ನಿಯರು ಮತ್ತು ಅವರ ಮಕ್ಕಳು ಯಾರಾದರೂ ಹೋಗಿದ್ರೆ ಅವರು, ಸೋದರ ಮಾವ, ಸೋದರ ಮಾವನ ಹೆಂಡತಿ, ಸೋದರ ಮಾವನ ಮಕ್ಕಳು, ಇನ್ನು ಮಗಳೇನಾದರೂ ಹೋಗಿದ್ರೆ ಮಗಳು, ತದ್ಭರ್ತಾರ ಅಂದರೆ ಅಳಿಯ, ಅಳಿಯ ಹೋಗಿದ್ರೆ ಅಳಿಯ, ಭಗಿನಿ ಸೋದರಿ ಹೋಗಿದ್ದರೆ, ದೌಹಿತ್ರಂ ಅಂದ್ರೆ ಮಗಳ ಮಕ್ಕಳು ಯಾರಾದರೂ ಹೋಗಿದರೆ ಮಗಳ ಮಗಳು, ಸೋದರಳಿಯ, ಸೋದರ ಸಹೋದರಿಯರ ಮಗ, ಸೋದರತ್ತೆ, ಸೋದರತ್ತೆಯ ಗಂಡ, ಸೋದರತ್ತೆಯ ಮಗ, ತಾಯಿಯ ಸೋದರಿ ಯಾರಿದ್ದರೆ, ಅವ್ರ ಅಕ್ಕ ತಂಗಿಯರಿದ್ದರೆ, ಇನ್ನು ಅವ್ರಿಗೆ ಅಣ್ಣ ತಮ್ಮಂದಿರಿದ್ದರೆ, ಅವ್ರ ಪುತ್ರರು ಮತ್ತು ಹೆಣ್ಣು ಕೊಟ್ಟಂಥ ಅತ್ತೆ ಮಾವ ಹೋಗಿದ್ದರು ಅಂತ ಹೇಳಿದರೆ, ಅದರಂತೆ ಭಾವಮೈದನ ಹೆಂಡತಿಯ ಅಣ್ಣ ತಮ್ಮಂದರು ಹೋಗಿದ್ದರೆ, ಭಾವನ ಹೆಂಡತಿ ಹೋದಾಗ, ಸೋದರಿಯ ಗಂಡ ಹೋದಾಗ, ಗುರುಕುಲದಲ್ಲಿ ಯಾರಾದರೂ ಏನಪ್ಪ ಅಂತಂದ್ರೆ ಅವರನ್ನು ಪೋಷಣೆ ಮಾಡಿದರೆ, ಅವ್ರಿಗೆ ಅನ್ನ ಹಾಕಿದರೆ, ಇನ್ನು ವೇದಾಂತವನ್ನು ಪಾಠ ಮಾಡ್ತಕ್ಕಂಥ ಗುರುಗಳಿಗೆ ಅವಶ್ಯವಾಗಿ ಕೊಡ್ತಕ್ಕಂಥದ್ದು ಆಗಬೇಕು. ಯಾಕಂದರೆ ಅವರೆಲ್ಲ ಋಣ ನಮ್ಮ ಮೇಲೆ ಇರ್ತದೆ. ಇನ್ನು ಗೆಳೆಯರಿಗೆ ಕೊಡಬೇಕು. ಮತ್ತು ಇದೆಲ್ಲ ಆದ ನಂತರ ದೇಶಕಾಯವನ್ನು ನಾವು ಮರೆಯುವಂಥದ್ದಲ್ಲ. ಆ ಯೋಧ ಅಥವಾ ಸೈನಿಕ ನಮ್ಮ ದೇಶದ ಗಡಿಯನ್ನು ರಕ್ಷಣೆ ಮಾಡಿದ್ದರಿಂದ ನಾವು ಇದನ್ನೆಲ್ಲ ಸಂಪ್ರದಾಯವನ್ನು ಪಾಲನೆ ಮಾಡ್ಕೊಂಡು ಮಾಡಲಿಕ್ಕೆ ಅವಕಾಶ ಆಗಿದೆ. ಆದ್ದರಿಂದ ಆ ಯೋಧನ ಕುರಿತಾಗಿಯೂ ತಿಲತರ್ಪಣವನ್ನು ಅವಶ್ಯವಾಗಿ ಕೊಡಬೇಕು. ಇದೆಲ್ಲದರ ನಂತರ ಅಂತ್ಯದಲ್ಲಿ ನಾವೇನಾದರೂ ಅದರೊಳಗೆ ಮಾಡ್ತಕ್ಕಂಥ ಕಾರ್ಯದೊಳಗೆ ಏನಾದರೂ ನ್ಯೂನತೆ ಉಂಟಾಗಿದ್ದರೆ ಅದರ ದೋಷ ನಮ್ಗೆ ಹತ್ತಬಾರದು ಅಂತ ಹೇಳಿದಾಗ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತ ಗೋವಿಂದಾಯ ನಮೋ ನಮಃ ಅಂಥೇಳಿ ಇದನ್ನು ನಾವು ಮುಗಿಸ್ಬೋದು. ಎಲ್ಲರೂ ಯಾರ್ಯಾರು ಮಾಡಲಿವೋ ನೀವೆಲ್ಲ ಅವಶ್ಯವಾಗಿ ಇದನ್ನೆಲ್ಲ ಮಾಡಿ ಆ ಮನಸ್ಸಿಗೆ ಶಾಂತಿಯನ್ನು ಹೊಂದುವುದಲ್ಲದೆ ನಿಮ್ಮ ಪೂರ್ವಜರಾಗಿರ್ತಕ್ಕಂಥ ಯಾರು ಮೃತರಾಗಿದ್ದಾರೆ ಅವ್ರಿಗೂ ಏನಪ್ಪ ಅಂತಂದರೆ ಸದ್ಗತಿಯನ್ನು ತಂದು ಕೊಡ್ರಿ ಅಂತ ಹೇಳಿ ಇದನ್ನು ಮುಗಿಸ್ತಾ ಇದ್ದೀನಿ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.